ಮಣ್ಣಿನ ಗರ್ವ, ಗಡಸುತನದ ಉಸಿರು, ಟಗರಿನ ಕೊಂಬಲ್ಲಿ ಹೊತ್ತು ಹೋರಾಟದ ಶಕ್ತಿ, ಬಂಡಾಯದ ನಾಡು ನವಲ್ಗುಂದ ನೆಲದಲ್ಲಿ ಮತ್ತೆ ಸಾಕ್ಷಿಯಾಗ್ತಿದೆ.
ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ.
ಸಂಪ್ರದಾಯ, ಸಂಭ್ರಮ, ಸಾಹಸ ಒಂದೇ ಕಣದಲ್ಲಿ. ನವಲ್ಗುಂದ ಹೆಸರಲ್ಲೇ ಗಟ್ಟಿತನ, ಮಣ್ಣಲ್ಲೇ ಹೋರಾಟದ ಇತಿಹಾಸ. ಸರ್ವ ಧರ್ಮ ವೇದಿಕೆ ಮತ್ತು ಶ್ರೀ ವಿನೋದ ಅಸೂಟಿ ಅಭಿಮಾನಿ ಬಳಗ ನವಲ್ಗುಂದ ಇವರ ಆಶ್ರಯದಲ್ಲಿ ದ್ವಿತೀಯ ಬಾರಿಗೆ ನವಲ್ಗುಂದ ನಗರದಲ್ಲಿ ರಾಜ್ಯ ಮಟ್ಟದ ಟಗರಿನ ಕಾಳಗ ಅದ್ದೂರಿಯಾಗಿ ಆಯೋಜಿಸಲಾಗಿದೆ. ಅದಷ್ಟೇ ಅಲ್ಲ ರೀ, ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಥಾರ್ ಕಣ. ನವಲ್ಗುಂದದ ನೆಲದ ಮೇಲೆ ನಾಡಿನ ನಾನಾ ಭಾಗಗಳಿಂದ ಶ್ರೇಷ್ಠ ಟಗರುಗಳು ಗಟ್ಟಿ ಪೈಪೋಟಿ. ಜನರ ಉತ್ಸಾಹಕ್ಕೆ ಗಡಿ ಇರುವುದಿಲ್ಲ. ನವಲ್ಗುಂದಕ್ಕೆ ಬನ್ನಿ, ಸಂಪ್ರದಾಯ ನೋಡ್ರಿ, ಸಾಹಸ ಅನುಭವಿಸ್ರಿ, ಇತಿಹಾಸಕ್ಕೆ ಸಾಕ್ಷಿಯಾಗ್ರಿ. ಇದು ಕೇವಲ ಕಾಳಗ ಅಲ್ಲ, ಇದು ನವಲ್ಗುಂದದ ಗರ್ವ. ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ಥಳ ಅಣ್ಣಿಗೇರಿ ರಸ್ತೆ, ನವಲ್ಗುಂದ. ದಿನಾಂಕ 6-2-2026 ಶುಕ್ರವಾರ. ಸಮಯ ಸಂಜೆ 4 ಗಂಟೆಗೆ.